ನಾವು ಹಲವಾರು ಬಾರಿ ಗಾಂಧಿ ಗಾಂಧೀಜಿಯವರ ಭಾವಚಿತ್ರಗಳನ್ನು ಇಟ್ಕೊಂಡು ಹೋರಾಟ ಮಾಡಿರುವಂಥ ಉದಾಹರಣೆಗಳಿದ್ದಾವೆ. ನಾವು ಎಲ್ಲೂ ಕೂಡ ಗಾಂಧಿಯವ್ರನ್ನ ವಿರೋಧಿಸಿಲ್ಲ. ಈಗೇನಾಗಿದೆ, ಈ ಬೋಗಾದಿಯಲ್ಲಿ ಏನು ದಲಿತರ ಪರಿಶಿಷ್ಟರಿಗೆ ಏನು ಒಂದು ಪ್ರತಿಷ್ಠಾನದ ಮುಖಾಂತರ ಹರಿಜನ ಗಿರಿಜನ ಅನ್ನೋ ಕಾನ್ಸೆಪ್ಟಲ್ಲಿ ಹರಿಗಿರಿ ಸೇವಾ ಪ್ರತಿಷ್ಠಾನ ಅಂತೇಳಿ ಏನು ಎಂಬತ್ತೈದು ಎಂಬತ್ತಾರನೇ ಇಸ್ವಿನಲ್ಲಿ ನೋಂದಣಿಯಾಗಿದೆಯೋ ಸಹಕಾರ ಇಲಾಖೆಯಲ್ಲಿ, ಅದಾದ ನಂತರ ಒಂದೇ ವರ್ಷಕ್ಕೆ ಎಂಬತ್ತೇಳಕ್ಕೇ ಸರ್ಕಾರ ಈ ಭೂಮಿಯನ್ನು ಗುರುತಿಸಿ ಆ ಅಭಿವೃದ್ಧಿಯಾಗಿ ಆ ಪ್ರತಿಷ್ಠಾನದ ಅಭಿವೃದ್ಧಿಗಾಗಿ ಕಾರ್ಯಚಟುವಟಿಕೆಗಳಿಗಾಗಿ ಈ ಭೂಮಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದುವರೆಗೂ ಏನಾಗಿದೆ, ಅಲ್ಲಿದ್ದಂಥ ಟ್ರಸ್ಟಿಗಳು ಒಂದಷ್ಟು ಅಲ್ಲೊಂದು ಹಳೇದು ಬಿಲ್ಡಿಂಗ್ ಕಾಣಿಸ್ತಾ ಇದೆ ನಿಮಗೆ, ಅಲ್ಲಿ ಒಂದು ಶಾಲೆ ನಡೆಸ್ತಾ ಇದ್ರು. ಆಮೇಲೆ ಯಾರು ಇಲ್ಲಿ ಅಧ್ಯಕ್ಷರಾಗಿದ್ರು ಅವರು ಸ್ವಲ್ಪ ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡಿ ಹೋದರು. ಉಳಿದಂಥ ಸದಸ್ಯರು ಅಥವಾ ನಿರ್ದೇಶಕರುಗಳು ಆ್ಯಕ್ಟಿವ್ ಆಗಿರಲಿಲ್ಲ. ಆಮೇಲೆ ನಮ್ಮ ಈ ಬೋಗದಿ ನಾಗರಾಜ್ ಅಂತವರು ಒಂದಷ್ಟು ಜನ ಟ್ರಸ್ಟಿಗಳು ಇನ್ವಾಲ್ವ್ ಆಗಿ ಇದನ್ನು ಇಲ್ಲಪ್ಪ ಇದು ವೇಸ್ಟ್ ಆಗಿ ಬಿಡೋದು ಬೇಡ, ಸಾರ್ವಜನಿಕ ಉಪಯೋಗಕ್ಕೆ ಬರಲಿ ಅಂತೇಳಿ ಅವರು ಅದಕ್ಕೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಕಳೆದ ಐದು ವರ್ಷಗಳಿಂದ ಇಲ್ಲೊಂದಷ್ಟು ಅಲ್ಲೊಂದು ಅಂಬೇಡ್ಕರ್ ಭವನ ಕಟ್ಟಿದ್ದಾರೆ. ಆ ಭವನದಲ್ಲಿ ಒಂದಷ್ಟು ಧ್ಯಾನ, ಒಂದಷ್ಟು ಪತ್ರಿಕೆಗಳನ್ನ ಹಾಕಿ ವಾಚನಾಲಯ, ಲೈಬ್ರರಿ, ಈ ಥರದ ಒಂದಷ್ಟು ಆ್ಯಕ್ಟಿವಿಟೀಸ್ನ ಶುರು ಮಾಡಿದ್ದಾರೆ. ಇದಾದ ಮೇಲೆ ಈಗ ಇಲ್ಲೊಂದು ಬೌದ್ಧ ವಿಹಾರವನ್ನು ಕಟ್ಟಿ ಒಂದು ಮೆಡಿಟೇಷನ್ ಸೆಂಟ್ರ್ ಮಾಡಬೇಕು ಅನ್ನೋ ಒಂದು ಸದುದ್ದೇಶನೂ ಇಟ್ಕೊಂಡಿದ್ದಾರೆ. ಮೆಡಿಟೇಷನ್ ಸೆಂಟ್ರ್ ಮುಖಾಂತರ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಯಾವುದೇ ಜನ ಬಂದರೂ ಕೂಡ ಅಲ್ಲೊಂದಷ್ಟು ಮನುಷ್ಯರನ್ನಾಗಿ ಮಾಡೋವಂಥದ್ದು, ಅವ್ರಿಗೆ ಮಾನಸಿಕವಾದಂಥ ಒಂದು ಸ್ಥೀಮಿತವನ್ನು ತಂದುಕೊಡೋಂಥ ಒಂದು ಮೆಡಿಟೇಷನ್ ಸೆಂಟ್ರನ್ನ ಮಾಡಬೇಕು ಅನ್ನೋ ಒಂದು ದೊಡ್ಡ ಮಹತ್ವಾಕಾಂಕ್ಷೆ ಉದ್ದೇಶನೂ ಹೊಂದಿದ್ದಾರೆ ಈಗಾಗಲೇ.
ಇಲ್ಲ, ಈಗ ಗಾಂಧಿ ಫೋಟೋನ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾರೆ, ಎಲ್ಲೋ ಒಂದ್ ಕಡೆ ದಿಕ್ ತಪ್ಪಿಸುವಂತ ಪ್ರಯತ್ನ ಅಂತ ಸರ್ ಅವ್ರ ಕಡೆಯಿಂದ.
ಇಲ್ಲ ಇಲ್ಲ ಈಗ ಏನಾಗಿದೆ, ಈಗ ಅಂಬೇಡ್ಕರ್ನ ಅವ್ರು ಇಟ್ಕೊಳಕ್ಕೆ ಮನಸ್ಸಿಲ್ಲ, ಹಂಗಾಗಿ ಗಾಂಧಿ ಫೋಟೋನ ಇಟ್ಕೊಂಡಿದ್ದಾರೆ ಅಷ್ಟೇ, ಇನ್ನೇನಿಲ್ಲ. ಜೊತೆಗೆ ಈಗ ಏನು ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ ನೀವು, ಅವ್ರು ಯಾರೂ ಹೋರಾಟಗಾರರಲ್ಲ, ಸಮಾಜದ ಒಳ್ಳೆಯ ಉದ್ದೇಶಕ್ಕಾಗಿ ಹೋರಾಟ ಮಾಡೋಕ್ಕೆ ಬಂದವರು ಅಲ್ಲ. ಅವರು ಯಾವುದೋ ಒಂದು ಕಾಸ್ಗಾಗಿ ಬಂದಿದ್ದಾರೆ. ಅಲ್ಲೊಂದಷ್ಟು ಈ ಈ ಭೂಮಿ ದಲಿತರು ಇಂಥ ಒಂದು ಮುಖ್ಯ ರಸ್ತೆಗೆ ಬಂದಿದ್ದಾರಲ್ಲ, ಈಗ ಎಲ್ಲ ಹಳ್ಳ ಕೊಳ್ಳದಿಂದ ಬಿದ್ದಿತ್ತು. ಈಗ ನಿನ್ನೆಯಿಂದ ಎಲ್ಲ ಒಂದಷ್ಟು ಜೆ ಸಿ ಬಿ ಎಲ್ಲ ಒಂಚೂರು ಲೆವೆಲ್ ಮಾಡಿದ್ದಾರೆ. ಈಗ ಮೊದಲು ಭವನ, ಅಂಬೇಡ್ಕರ್ ಭವನ ಏನು ಅಲ್ಲಿದೆ ಅದು ಕಾಣಿಸ್ತಾ ಇರಲಿಲ್ಲ. ಈಗೆಲ್ಲ ಒಂದು ಮಟ್ಟ ಆದಮೇಲೆ ಈಗ ಸುತ್ತ ತಂತಿ ಬೇಲಿ ಆಗ್ತಾ ಇದೆ. ಈಗ ಒಂಥರ ಒಂಥರ ಏನೋ ಒಂದು ಸೌಂದರ್ಯ ಬಂದಂಗಿದೆ ಈ ಸ್ಥಳಕ್ಕೆ, ಒಂದು ಏನೋ ಒಂದು ಕಳೆ ಬಂದಿದೆ. ಈಗ ಎಲ್ಲ ಒಂಚೂರು ಗಿಡ ಗಿಡ ಗಂಟೆ ಎಲ್ಲ ಕಿತ್ತಾಕಿ ಒಂದು ಮಟ್ಟ ಮಾಡಿದ್ದಾರೆ, ಲೆವೆಲ್ ಮಾಡಿದ್ದಾರೆ. ಈಗ ನೋಡಿದ್ರೆ ಒಂಥರ ಏನೋ ಏನಪ್ಪ ಇದು ಆಸ್ತಿ, ಇಂಥ ಆಸ್ತಿ ದಲಿತರಿಗೆ ಸಿಗ್ತಾ ಇದೆಯಾ ಅನ್ನೋ ಒಂದು ಹೊಟ್ಟೆ ಕಿಚ್ಚು. ಜೊತೆಗೆ ಈ ಭೂಮಿನ ಕಬಳಿಸ್ಬೇಕು ಅಂತೇಳಿ ಭಾಳಷ್ಟು ವರ್ಷಗಳಿಂದ ಹೊಂಚ ಹಾಕಿದ್ರು ಕೆಲವು ಕಿಡಿಗೇಡಿಗಳು, ಇಲ್ಲಿನ ಭೂಮಾಫಿಯಾಗಳು. ಅವರು ಸಿಕ್ಕಲಿಲ್ಲ, ಅವ್ರಿಗೆ ಸಿಕ್ಕಲಿಲ್ಲ. ಯಾಕಂದರೆ ಇಲ್ಲಿ ನಾಗರಾಜಣ್ಣ ಅಂತವರು, ಇನ್ನೊಂದಷ್ಟು ಜನ ಪ್ರೋಗ್ರೆಸಿವ್ಸು, ನನ್ನಂಥ ಹೋರಾಟಗಾರರು ಕೂಡ ಇಲ್ಲಿ ಬೆಂಬಲ ಕೊಟ್ಟಿರೋದ್ರಿಂದ ಅವ್ರಿಗೆ ಅಷ್ಟು ಸುಲಭವಾಗಿ ಸಿಗ್ತಾ ಇಲ್ಲ.
ಆ ಹೊಟ್ಟೆ ಕಿಚ್ಚಿಗೆಯಲ್ಲಿ ಏನೋ ಒಂದು ಪ್ರತಿಭಟನೆ, ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂತ ಅನ್ನಿಸ್ಕೊಳಕ್ಕೆ ಮಾಡ್ತಾ ಇರೋಂಥದ್ದು. ಅದಕ್ಕೆ ಯಾವುದೇ ನೈತಿಕತೆ ಇಲ್ಲ ಆ ಹೋರಾಟಕ್ಕೆ. ಯಾಕಂದರೆ ಇಲ್ಲಿ ಪಕ್ಕ ದಾಖಲೆ, ಸರ್ಕಾರನೇ ಕೊಟ್ಟಿರೋ ಭೂಮಿ, ಅದು ಸರ್ಕಾರದ ಭೂಮಿ, ಯಾರ್ದೋ ಹಿಡುವಳಿ ಜಮೀನಲ್ಲ ಇದು. ಸರ್ಕಾರದ ಭೂಮಿಯನ್ನು ಒಂದು ಟ್ರ ಸೇವಾ ಟ್ರಸ್ಟ್ಗೆ ಅದರ ಆ್ಯಕ್ಟಿವಿಟೀಸ್ಗೋಸ್ಕರ ಕೊಟ್ಟಿರುವಂಥದ್ದು. ಅದನ್ನು ಎಲ್ಲರೂ ಸಹಿಸ್ಕೋಬೇಕು. ಈಗ ಅವ್ರಿಗೂ ಕೂಡ, ಆ ಸಮುದಾಯದವ್ರಿಗೂ ಕೂಡ ಇಲ್ಲಿ ಭಾಳಷ್ಟು ತುಂಬ ಟ್ರಸ್ಟ್ಗಳಿಗೆ ಭೂಮಿಯನ್ನು ಕೊಟ್ಟಿರುವಂಥದ್ದು ಸರ್ಕಾರನೇ ಕೊಟ್ಟಿದೆ. ಅವರು ಎಂಜಾಯ್ ಮಾಡ್ತಾ ಇದ್ದಾರೆ. ಅವರು ಬದುಕಲಿ, ಇವರು ಬದುಕಲಿ, ಎಲ್ಲ ಒಂದೇ ಊರಿನ ಜನ. ಈಗ ನಾನೇನು ಬಂದು ಇಲ್ಲೇನು ಮಾಡೋದಿಲ್ಲ, ಈ ಊರಿನ ಜನನೇ ಮ ಅಭಿವೃದ್ಧಿಗೊಳಿಸ್ಬೇಕು. ಹಂಗಾಗಿ ಅವರು ಇವರೆಲ್ಲ ಅಣ್ಣ ತಮ್ಮದಿರಂಗೆ ಮೊದಲಿಂದಲೂ ಇದ್ದರು, ಈಗಲೂ ಹಂಗೆ ಮುಂದುವರ್ಕೊಂಡು ಹೋಗ್ಬೇಕು. ಯಾವ ಕಿಡಿಗೇಡಿಗೆ ಮತ್ತು ಈ ಊರಿನ ಜನ ಕೂಡ ಯಾವ ಒಂದಷ್ಟು ಕಿಡಿಗೇಡಿಗಳು ಆ ರೀತಿ ಆಡ್ತಾರೆ ಅಂದ್ಬಿಟ್ಟು ಎಲ್ಲ ತಲೆ ಕೆಡಿಸ್ಕೊಂಡಿಲ್ಲ. ಎಲ್ಲ ಅವ್ರವ್ರ ಕೆಲಸ ಕಾರ್ಯದಲ್ಲಿ ಅವ್ರು ಮಗ್ನರಾಗಿದ್ದಾರೆ. ಆ ಮಟ್ಟಕ್ಕೇನು ಇಲ್ಲಿ ಕೋಮು ಸಂಘರ್ಷ ಇನ್ನೊಂದು ಮತ್ತೊಂದು ಏನೋ ಆಗುವಂಥ ಪರಿಸ್ಥಿತಿ ಇಲ್ಲ. ಯಾಕಲ್ಲ ಯಾ ಕೆಲವೇ ಕೆಲವು ಕಿಡಿಗೇಡಿಗಳು ಅಲ್ಲಿ ಪ್ರತಿಭಟನೆ ಕೂತಿರೋಂಥದ್ದು, ಊರಿನವ್ರು ಯಾರೂ ಅಲ್ಲ. ಆ ರವಿ ಕೂಡ ಈ ಊರಿನವನಲ್ಲ ಮೂಲತಃ, ಅವನು ಬೇರೆ ಊರಿಂದ ಬಂದು ಸೇರಿರೋನು. ಹಂಗಾಗಿ ಇಲ್ಲಿ ಒಂದಷ್ಟು ಅವನ ಫ್ರೆಂಡ್ ಸರ್ಕಲ್.
ನಿಮ್ ನಿಮ್ಮ ಹೋರಾಟ ಎಷ್ಟು ದಿನ ಅಂತ ಸರ್?
ಸರ್, ನಮ್ಮ ಹೋರಾಟ ಈಗಾಗಲೇ ಮೊನ್ನೆ ತಹಸೀಲ್ದಾರ್ ಅವರು, ಮೊನ್ನೆ ಎ ಸಿ ಪಿ ಅವರು ಮತ್ತು ಸಂಬಂಧಪಟ್ಟಂಥ ಠಾಣಾ ಇನ್ಸ್ಪೆಕ್ಟ್ರು, ಆ ಮೂರು ಜನನೂ ಕೂಡ ತಾಲೂಕು ಕಚೇರಿಗೆ ಕರೆದು, ಅವರನ್ನು ಕರೆದು, ನಮ್ಮನ್ನು ಕರೆದು ದಾಖಲೆಗಳನ್ನೆಲ್ಲ ಪರಿಶೀಲನೆ ಮಾಡಿ, ಹೌದು ಇದು ಸೇವಾ ಟ್ರಸ್ಟ್ದು ಏನಿದೆ ಇದು ಲೀಗಲ್ ಆಗಿದೆ ಅಂತೇಳಿ ಹೇಳಿದ್ದಾರೆ. ಮತ್ತು ಅವರು ಅದ್ರ ಇದನ್ನು ರದ್ದು ಮಾಡಿ ಅಂತಲೂ ಕೂಡ ದೂರು ಕೊಟ್ಟಿದ್ದರು ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ಗೆ. ಅವ್ರಿಗೆ ಹಿಂಬರ ಹಾಕಿ ಕೊಟ್ಟಿದ್ದಾರೆ, ನೀವು ಇದಕ್ಕೆ ಈ ಸಂಬಂಧ ಈ ಜಾಗಕ್ಕಾಗಲಿ ಅಥವಾ ಈ ಟ್ರಸ್ಟ್ಗಾಗಲಿ ನೀವೇನೂ ಸಂಬಂಧಪಟ್ಟ ಪಟ್ಟದವರಲ್ಲ, ನಿಮಗೂ ಇದಕ್ಕೂ ಸಂಬಂಧನೇ ಇಲ್ಲ, ಜಾಗಕ್ಕಾಗಲಿ ಟ್ರಸ್ಟ್ಗಾಗಲಿ. ನೀವು ಹೊರಗಿನವರು, ನಿಮಗೆ ಕೇಳೋಕ್ಕೆ ನೈತಿಕತೆಯೇ ಇಲ್ಲ, ನೀವ್ಯಾರು ಪ್ರಶ್ನೆ ಮಾಡೋಕ್ಕೆ ಅಂತೇಳಿ ಹಿಂಬರ ಕೊಟ್ಟಿದ್ದಾರೆ ಅವ್ರಿಗೆ ಸಹಕಾರ ಇಲಾಖೆಯಿಂದ. ಸೊ ಅದು ಕೂಡ ಅವ್ರಿಗೆ ಹಿನ್ನಡೆ ಆಗಿದೆ. ನಾವು ಎಲ್ಲಿ ಹೋದರೂ ಆಗ್ತಾ ಇಲ್ವಲ್ಲ, ಡಿ ಸಿಗೆ ದೂರು ಕೊಟ್ಟರು, ತಹಸೀಲ್ದಾರ್ಗೆ ಕೊಟ್ಟರು, ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಕೊಟ್ಟರು, ಎಲ್ಲಿ
ಅಲ್ಲ, ಎಲ್ಲ ನಿಮ್ಮ ಪರವಾಗಿದ್ರು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಯಾಕೆ ಅಂತ?
ಅನಿರ್ದಿಷ್ಟ ಅದೇ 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 ಇಂಟ್ರೆಸ್ಟಿಂಗ್ ಇಲ್ಲಿ. ಅನಿರ್ದಿಷ್ಟಾವಧಿ ಪ್ರತಿಭಟನೆ ಯಾಕೆ ಅಂದರೆ, ಈಗೇನು ತರಲೆ ಮಾಡ್ತಾ ಇದ್ದಾನಲ್ಲ ಯಾರು Ravi, garage Ravi and team, ಅವರೆಲ್ಲ ಇಲ್ಲಿ ಬಂದು ಏನಾದ್ರು ಕಾಂಪೌಂಡ್ ಹಾಕಕ್ಕೆ ಬಂದರೆ ತರಲೆ ಮಾಡೋದು, ಕೆಲಸ ಮಾಡಬೇಡಿ ಅನ್ನೋದು.
ಅಂತ ಅವ್ರನ್ನ.
ಅಲ್ಲೇನಾದ್ರು ಬಿಲ್ಡಿಂಗ್ ಕಟ್ಟಕ್ಕೆ ಹೋದರೆ ಅಲ್ಲೇ ಇಲ್ಲೇನು ಮಾಡಬೇಡಿ ಅನ್ನೋದು, ಏ ಅದು ಅದು ಸರ್ಕಾರದ್ದು, ಇದು ನಿಮ್ಗೆ ಸೇರೇ ಇಲ್ಲ ಅನ್ನೋದು, ಹಿಂಗೆ ಮಾಡಿ ಗೂಂಡಾಗಿರಿ ಮಾಡ್ತಾಯಿದ್ರು. ಅದಕ್ಕೆ ದೂರು ಕೊಟ್ಟರು ಪೊಲೀಸ್ನವ್ರಿಗೆ, ಈ ಗ್ರಾಮದ ಜನ ದೂರು ಕೊಟ್ಟರು. ಅವನ ಮೇಲೆ ಇದುವರೆಗೂ ಏನೂ ಕ್ರಮ ಆಗಿಲ್ಲ. ಪೊಲೀಸ್ನವರು ಇದುವರೆಗೂ ಅವನ ಮೇಲೆ ಎಫ್ ಐ ಆರ್ ಹಾಕಿಲ್ಲ, ಅಟ್ರಾಸಿಟಿ ಹಾಕಿಲ್ಲ, ಅಥವಾ ಕ್ರಿಮಿನಲ್ ಕೇಸ್ ಹಾಕಿಲ್ಲ ಆತನ ಮೇಲೆ. ಆ ಕಾರಣಕ್ಕಾಗಿ ನಾವು ಅಪ್ಪ ಗೂಂಡಾಗಳು ಇಷ್ಟೆಲ್ಲ ತೊಂದರೆ ಕೊಟ್ಟರು ಇವರು ಕೇಸ್ ಹಾಕ್ತಾ ಇಲ್ವಲ್ಲ, ಮತ್ತು ನಮ್ಮ ನಮ್ಮ ನಾವು ನ್ಯಾಯಕ್ಕೆ ಪಡ್ಕೋಬೇಕಲ್ಲ, ಹೋರಾಟ ಬಿಟ್ಟರೆ ಇನ್ಯಾವ ದಾರಿ ಇದೆ ನಮಗೆ? ಹಂಗಾಗಿ ನಾವು ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಪ್ರಾರಂಭ ಮಾಡಿದ್ವಿ. ಮೊನ್ನೆ ಸಭೆ ಆಗಿ ಅಲ್ಲಿ ಅವರು ಬುದ್ಧಿ ಹೇಳಿದ್ದಾರೆ ತಹಸೀಲ್ದಾರ್ ಸಾಹೇಬರು, ಅವರೆಲ್ಲ ಬುದ್ಧಿ ಹೇಳಿದ್ದಾರೆ ನೋಡ್ರಿ, ಇವತ್ತು ಕೂಡ ಆಸ್ತಿ ಅದು ಅವ್ರದ್ದು ಟ್ರಸ್ಟಿಗೆ ಸೇರಿದ್ದು, ನಿಮಗೂ ಅದಕ್ಕೂ ಸಂಬಂಧ ಇಲ್ಲ, ನೀವು ಈ ರೀತಿ ಎಲ್ಲ ಮಾಡಿದ್ರೆ ನಿಮ್ಮಲ್ಲಿ ಕಾನೂನು ಕ್ರಮ ತಗೊಳ್ಬೇಕಾಗತ್ತೆ ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟು ಬುದ್ಧಿವಾದ ಹೇಳಿದ್ದಾರೆ. ಹಂಗಾಗಿ ನೆನ್ನೇನು ಬಂದಿರಲಿಲ್ಲ ಅವರು, ನಿನ್ನೆ ಕೂಡ ಈ ಕಡೆ ಯಾರೂ ಬರಲಿಲ್ಲ, ನಿನ್ನೆ ಎಲ್ಲ ಕಾಂಪೌಂಡ್ ಎಲ್ಲ ಎಲ್ಲ ಕಂಬಗಳೆಲ್ಲ ನೆಟ್ಟು ನೆಡುವಾಗ ಯಾರೂ ಬಂದಿರಲಿಲ್ಲ. ಈಗ ಅಲ್ಲಿ ಶಾಂತಿ ಕದಡಕ್ಕೋ ಅಥವಾ ಇನ್ನೇನೋ ಮಾಡಲಿಕ್ಕೆ ಮಾ ಬಂದಿದ್ದಾರೆ. ಬಟ್ ಇದ್ರ ಬಗ್ಗೆ ಪೊಲೀಸ್ನವರು ಕ್ರಮ ತಗೊಳ್ಳೇಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ.